ಹೋಬಳಿಯ ಮಂಟಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಬಿಜೆಪಿ ಒಂದಷ್ಟು ಕಾರ್ಯಕರ್ತರು ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇರುವಂತದ್ದು.
ಏನು ಬಹಳ ಭರವಸೆಯನ್ನು ಇಟ್ಕೊಂಡು ಯುವಕರು ಬಿ ಜೆ ಪಿಯನ್ನು ಬೆಂಬಲಿಸಿದ್ರು. ಇವತ್ತು ಯುವಕರ ವಯಸ್ಸು ಕಳೆದ ಚುನಾವಣೆಯಲ್ಲಿ ಹದಿನೆಂಟು ಇದ್ದಿದ್ದು ಈ ಚುನಾವಣೆಯಲ್ಲಿ ಇಪ್ಪತ್ತೆಂಟಾಗಿದೆ. ಹತ್ತು ವರ್ಷ ಆದಮೇಲೆ ಅವ್ರಿಗಿನ್ನ ಉದ್ಯೋಗ ಸಿಕ್ಕಲಿಲ್ಲ. ಇಪ್ಪತ್ತಿದ್ದವರು ಮೂವತ್ತಾಗಿದೆ, ಇಪ್ಪತ್ತೈದಿದ್ದವರು ಮೂವತ್ತೈದು ಆಗಿದ್ದಾರೆ. ಸೊ ಉದ್ಯೋಗಗಳು ಯಾರಿಗೂ ಕೂಡ ಸಿಕ್ಕಲಿಲ್ಲ. ಸಿ ನಿರುದ್ಯೋಗಗಳಾಗಿ ಇವತ್ತು ಸಮಸ್ಯೆಯನ್ನು ಎದುರಿಸ್ತಾ ಇರ್ತಕ್ಕಂಥದ್ದು, ಸಂಕಷ್ಟಗಳನ್ನು ಎದುರಿಸ್ತಾ ಇರ್ತಕ್ಕಂಥದ್ದು. ನಗರ ಪ್ರದೇಶದಲ್ಲಿ ಉದ್ಯೋಗ ಸಿಕ್ಕಲಿಲ್ಲ, ಜೊತೆಗೆ ಬೆಲೆ ಏರಿಕೆಯ ಸಮಸ್ಯೆ, ಈ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಯುವಕರು ಕೂಡ ಇವತ್ತು ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ.
ಬೈ ಬ್ರ್ಯಾಂಡು ಡಿ ಕೆ ಅಂತ ಹೇಳಿದ್ರೆ ಡೆಲ್ಲಿ ಟು ಕನಕಪುರ. ಈ ಗರ್ಜನೆ ಸತತವಾಗಿ ನಿನ್ ಅವ್ರ ಉಸಿರಿರೋವರೆಗೂ ನಡೀತಾನೆ ಇರುತ್ತೆ, ನಿಲ್ಲೋದಿಲ್ಲ.
ಮೆಟ್ರೋ ನನ್ನ ಬನ್ನೇರುಘಟ್ಟಕ್ಕೆ, ಜಿಗಣಿಗೆ, ಆನೇಕಲ್ಗೆ ತೆಗೆದುಕೊಂಡು ಹೋಗುವಂತ ಕೆಲಸ, ನಿಮ್ಗೆ ಉದ್ಯೋಗಗಳು ಸಿಗ್ತದೆ, ಕೆಲಸ ಕಾರ್ಯಗಳು ಆಗ್ತದೆ. ಇವತ್ತು ಬಿಜೆಪಿ ಉದ್ಯೋಗ ಕೊಡ್ಲಿಕ್ಕೆ ಕಳೆದ ಹತ್ತು ವರ್ಷಗಳಲ್ಲಿ ವಿಫಲ ಆಗಿದೆ.
ಎಲ್ಲ ಕಡೆನೂ ಹೋಗ್ಬೇಕಾ ಬ್ರೋ? ಎಲ್ಲ ಕಡೆ ಹೋಗ್ಬೇಕಾ ರಾತ್ರಿ?
ಅವರೇನು ಹೇಳಿದ್ರು ಗ್ಯಾರಂಟಿಗಳು, ಎಲೆಕ್ಷನ್ ಬಾಂಡ್ ಅನ್ನ ತೆಗೆದುಕೊಂಡು ವಾಷಿಂಗ್ ಪೌಡರ್ ನಿರ್ಮಾದ ಗ್ಯಾರಂಟಿ.
ಹೋಬಳಿಯ ಮಂಟಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಬಿಜೆಪಿ ಒಂದಷ್ಟು ಕಾರ್ಯಕರ್ತರು ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇರುವಂತದ್ದು.
ಏನು ಬಹಳ ಭರವಸೆಯನ್ನ ಇಟ್ಕೊಂಡು ಯುವಕರು ಬಿ ಜೆ ಪಿಯನ್ನ ಬೆಂಬಲಿಸಿದ್ರು. ಇವತ್ತು ಯುವಕರ ವಯಸ್ಸು ಕಳೆದ ಚುನಾವಣೆಯಲ್ಲಿ ಹದಿನೆಂಟು ಇದ್ದಿದ್ದು ಈ ಚುನಾವಣೆಯಲ್ಲಿ ಇಪ್ಪತ್ತೆಂಟಾಗಿದೆ. ಹತ್ತು ವರ್ಷ ಆದಮೇಲೆ ಅವ್ರಿಗಿನ್ನ ಉದ್ಯೋಗ ಸಿಕ್ಕಲಿಲ್ಲ. ಇಪ್ಪತ್ತಿದ್ದವರು ಮೂವತ್ತಾಗಿದೆ, ಇಪ್ಪತ್ತೈದಿದ್ದವರು ಮೂವತ್ತೈದು ಆಗಿದ್ದಾರೆ. ಸೊ ಉದ್ಯೋಗಗಳು ಯಾರಿಗೂ ಕೂಡ ಸಿಕ್ಕಲಿಲ್ಲ. ಸಿ ನಿರುದ್ಯೋಗಗಳಾಗಿ ಇವತ್ತು ಸಮಸ್ಯೆಯನ್ನು ಎದುರಿಸ್ತಾ ಇರ್ತಕ್ಕಂಥದ್ದು, ಸಂಕಷ್ಟಗಳನ್ನು ಎದುರಿಸ್ತಾ ಇರ್ತಕ್ಕಂಥದ್ದು. ನಗರ ಪ್ರದೇಶದಲ್ಲಿ ಉದ್ಯೋಗ ಸಿಕ್ಕಲಿಲ್ಲ, ಜೊತೆಗೆ ಬೆಲೆ ಏರಿಕೆಯ ಸಮಸ್ಯೆ, ಈ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಯುವಕರು ಕೂಡ ಇವತ್ತು ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ.
ಬೈ ಬ್ರ್ಯಾಂಡು ಡಿ ಕೆ ಅಂತ ಹೇಳಿದ್ರೆ ಡೆಲ್ಲಿ ಟು ಕನಕಪುರ. ಈ ಗರ್ಜನೆ ಸತತವಾಗಿ ನಿನ್ ಅವ್ರ ಉಸಿರಿರೋವರೆಗೂ ನಡೀತಾನೆ ಇರುತ್ತೆ, ನಿಲ್ಲೋದಿಲ್ಲ.
ಮೆಟ್ರೋ ನನ್ನ ಬನ್ನೇರುಘಟ್ಟಕ್ಕೆ, ಜಿಗಣಿಗೆ, ಆನೇಕಲ್ಗೆ ತೆಗೆದುಕೊಂಡು ಹೋಗುವಂತ ಕೆಲಸ, ನಿಮ್ಗೆ ಉದ್ಯೋಗಗಳು ಸಿಗ್ತದೆ, ಕೆಲಸ ಕಾರ್ಯಗಳು ಆಗ್ತದೆ. ಇವತ್ತು ಬಿಜೆಪಿ ಉದ್ಯೋಗ ಕೊಡ್ಲಿಕ್ಕೆ ಕಳೆದ ಹತ್ತು ವರ್ಷಗಳಲ್ಲಿ ವಿಫಲ ಆಗಿದೆ.
ಎಲ್ಲ ಕಡೆನೂ ಹೋಗ್ಬೇಕಾ ಬ್ರೋ? ಎಲ್ಲ ಕಡೆ ಹೋಗ್ಬೇಕಾ ರಾತ್ರಿ?
ಅವರೇನು ಹೇಳಿದ್ರು ಗ್ಯಾರಂಟಿಗಳು, ಎಲೆಕ್ಷನ್ ಬಾಂಡ್ ಅನ್ನ ತೆಗೆದುಕೊಂಡು ವಾಷಿಂಗ್ ಪೌಡರ್ ನಿರ್ಮಾದ ಗ್ಯಾರಂಟಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.